ಗಡಿ ಪ್ರದೇಶದ ಹೋಬಳಿ ಕೇಂದ್ರದಲ್ಲಿ ಸಚಿವರಿಗೆ ಅದ್ದೂರಿ ಸ್ವಾಗತ ಜೆಡಿಎಸ್ ಬಿಜೆಪಿ ನಾಯಕರಿಗೆ ರಾಜಕೀಯ ಭವಿಷ್ಯ ಇಲ್ಲ ದೇವೇಗೌಡರು ಮುಸ್ಲಿಂರನ್ನು ದೂರ ಇಟ್ಟಿದ್ದಾರೆ ಚಿಂತಾಮಣಿ ಕೋಲಾರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಆಂಧ್ರಗಡಿ ಪ್ರದೇಶಕ್ಕೆ ಸೇರಿದ ಬಟ್ಲಹಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಂಪರ ಪ್ರಚಾರಕ್ಕೆ ಆಗಮಿಸಿದ್ದ ರಾಜ್ಯ ಉನ್ನತ ಶಿಕ್ಷಣ ಸಚಿವ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಂಸಿ ಸುಧಾಕರ್ ಅವರನ್ನು ಬೈಕ್ ರ್ಯಾಲಿ ನಡೆಸಿ ಸಾವಿರಾರು ಕಾರ್ಯಕರ್ತರು ಸೇರಿದ ಸಭೆಯಲ್ಲಿ ಅದ್ದೂರಿಯಾಗಿ ಬರಮಾಡಿಕೊಂಡರು ಪ್ರಚಾರ ಸಭೆಯಲ್ಲಿ ಸಚಿವ ಎಂಸಿ ಸುಧಾಕರ್ ಮಾತನಾಡಿ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದ ಎಚ್ ಡಿ ಕುಮಾರಸ್ವಾಮಿ ಕಾಂಗ್ರೆಸ್ ಜಾರಿಗೆ ತಂದಿರುವ ಐದು ಗ್ಯಾರಂಟಿಗಳಿಂದ ರಾಜ್ಯದ ಮಹಿಳೆಯರು ದಾರಿ ತಪ್ಪಿದ್ದಾರೆಂದು ಹೇಳಿಕೆ ಕೊಟ್ಟು ಇದನ್ನ ಕಂಡು ರಾಜ್ಯದ ಎಲ್ಲೆಡೆ ಮಹಿಳೆಯರು ಕುಮಾರಸ್ವಾಮಿಯವರನ್ನು ಬೈಯುತ್ತಿರುವುದನ್ನು ಕಂಡ ಮಾಜಿ ಪ್ರಧಾನಿ ದೇವೇಗೌಡ ಮಗನಿಗೆ ಬುದ್ದಿ ಹೇಳಿ ಕ್ಷಮೆ ಹೇಳಿಸಿದ್ದಾರೆ ಎಂದರು ಇನ್ನೂರ ಇಪ್ಪತ್ನಾಲ್ಕು ಸ್ಥಾನಕ್ಕೆ ನೂರ ಮೂವತ್ತಾರು ಕಾಂಗ್ರೆಸ್ ಶಾಸಕರು ಆಯ್ಕೆಯಾಗಿ ಸರ್ಕಾರ ಸುಭದ್ರವಾಗಿದೆ ಲೋಕಸಭಾ ಚುನಾವಣೆ ಮುಗಿದ ತಕ್ಷಣ ರಾಜ್ಯ ಸರ್ಕಾರ ಪತನವಾಗುತ್ತದೆ ಹೇಳುವ ಬಿಜೆಪಿ ಜೆಡಿಎಸ್ ಪಕ್ಷದ ನಾಯಕರಿಗೆ ಭಯ ಹುಟ್ಟಿದೆ ಕಾಂಗ್ರೆಸ್ ಐದು ವರ್ಷ ರಾಜ್ಯದಲ್ಲಿ ಆಡಳಿತ ನಡೆಸಿದರೆ ಜನಪರ ಮೆಚ್ಚುಗೆ ಪಡೆದು ಕಾಂಗ್ರೆಸ್ ಇನ್ನಷ್ಟು ಗಟ್ಟಿಯಾಗಿ ಜೆಡಿಎಸ್ ಬಿಜೆಪಿ ನಾಯಕರಿಗೆ ರಾಜಕೀಯ ಭವಿಷ್ಯ ಇಲ್ಲದಂತೆ ಆಗುತ್ತದೆ ಎಂದು ಭಯ ಶುರುವಾಗಿದೆ ಎಂದು ಹೇಳಿದರು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಹೆಂಡತಿ ಅಣ್ಣ ಅವರ ಮಕ್ಕಳು ಎಂಎಲ್ಎ ಎಂಎಲ್ಸಿ ಸಂಸದರಾಗಿದ್ದಾರೆ ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅವರ ಭಾವನಾದ ಮಂಜುನಾಥ್ ರವರನ್ನು ಸಂಸದರನ್ನಾಗಿ ಮಾಡಲು ಹೊರಟಿದ್ದಾರೆ ಈ ಹಿಂದೆ ಮಾಜಿ ಪ್ರಧಾನಿ ದೇವೇಗೌಡ ನರೇಂದ್ರ ಮೋದಿ ಪ್ರಧಾನಿಯಾದರೆ ದೇಶ ಬಿಟ್ಟು ಹೋಗುತ್ತೇನೆ ಎಂದು ಹೇಳಿದ್ರು ಅವರು ಎಲ್ಲೂ ಹೋಗಲಿಲ್ಲ ಹಾಸನ ತುಮಕೂರಿನಲ್ಲಿ ಸ್ಪರ್ಧಿಸಿ ಸೋತು ಇಲ್ಲಿಯೇ ಇದ್ದಾರೆ ದೇವೇಗೌಡರಿಗೆ ಇನ್ನೊಂದು ಜನ್ಮ ಇದ್ದರೆ ಮುಸಲ್ಮಾನನಾಗಿ ಹುಟ್ಟುತ್ತೇನೆ ಎಂದು ಹೇಳಿದ್ದ ಅವರು ಇಂದು ಮುಸ್ಲಿಮರು ನನಗೆ ಮತ ನೀಡುವುದಿಲ್ಲ ಅನುಮಾನ ಉಂಟಾಗಿ ಮುಸ್ಲಿಂರನ್ನು ದೂರ ಇಟ್ಟಿದ್ದಾರೆ ಎಂದರು ಜೆಡಿಎಸ್ ಪಕ್ಷದ ಹೆಸರು ಜೆಡಿಕೆ ಎಂದು ಬದಲು ಮಾಡಿಕೊಳ್ಳಬೇಕು ಜನತಾದಳ ಕುಟುಂಬ ನಾಮಕರಣ ಮಾಡಿ ಪ್ರಚಾರ ಮಾಡಿಕೊಳ್ಳುವಂತೆ ಸಲಹೆ ನೀಡಿದರು ಕ್ಷೇತ್ರದಲ್ಲಿ ಎರಡು ಬಾರಿ ಶಾಸಕರಾಗಿದ್ದ ಜೆಕೆ ಕೃಷ್ಣಾರೆಡ್ಡಿ ಎಲ್ಲಿಯವರು ಮಾಲೂರು ಕೋಲಾರ ಕ್ಷೇತ್ರಗಳಲ್ಲಿ ಎಂಎಲ್ಎ ಆಗಿದ್ದವರು ಎಲ್ಲಿನವರು ಎಚ್ಡಿ ಕುಮಾರಸ್ವಾಮಿ ಚನ್ನಪಟ್ಟಣ ರಾಮನಗರ ಮಂಡ್ಯ ಕ್ಷೇತ್ರಗಳಲ್ಲಿ ಸ್ಪರ್ಧಿಸುತ್ತಾರೆ ಅವರು ಸ್ಥಳೀಯರ ಬಿಜೆಪಿ ಜೆಡಿಎಸ್ ಪಕ್ಷದವರು ಎಲ್ಲಿ ಬೇಕಾದರೂ ಸ್ಪರ್ಧಿಸಬಹುದಾ ಎಂದು ಪ್ರಶ್ನಿಸಿದ್ರು ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಕೋಲಾರ ಜಿಲ್ಲೆಯವರು ಹೇಳುವ ನಾಯಕರು ಮೊದಲು ಮೆಲುಕು ಹಾಕಿ ಮಾತನಾಡಬೇಕು ಕೋಲಾರ ಲೋಕಸಭಾ ಕ್ಷೇತ್ರ ಅಭಿವೃದ್ಧಿಪಡಿಸುವ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುವಂತೆ ಅವರು ಮನವಿ ಮಾಡಿದ್ರು ಚಿಂತಾಮಣಿ ನಗರದಲ್ಲಿ ರಾಜ್ಯದಲ್ಲಿ ಮಾದರಿ ಅಂಬೇಡ್ಕರ್ ಭವನ ನಿರ್ಮಿಸಬೇಕೆಂಬ ಬಹಳ ಆಸೆ ಇತ್ತು ಇಂದಿನ ಶಾಸಕರು ಭವನವನ್ನು ಮೂಲೆಗುಂಪು ಮಾಡಿದ್ದನ್ನು ನೋಡಿ ನೋವಾಗಿದೆ ಇಂದು ಒಂಬತ್ತು ಕೋಟಿ ಮಂಜೂರು ಮಾಡಿಸಿದ್ದೇನೆ ವಾಲ್ಮೀಕಿ ಭವನಕ್ಕೆ ನಾಲ್ಕು ಕೋಟಿ ಹೆಚ್ಚುವರಿ ಅನುದಾನ ತಾಲೂಕಿನಾದ್ಯಂತ ಸರ್ಕಾರಿ ಬಸ್ ವ್ಯವಸ್ಥೆ ರಸ್ತೆ ಶಾಲಾ ಕಟ್ಟಡ ಅಭಿವೃದ್ದಿಪಡಿಸಲು ಪ್ಲಾನ್ ಮಾಡಿದ್ದೇನೆ ಈ ವರ್ಷದಲ್ಲಿ ಪಾಲಿಟೆಕ್ನಿಕ್ನಲ್ಲಿ ಇಂಜಿನಿಯರಿಂಗ್ ತರಗತಿ ಪ್ರಾರಂಭವಾಗಲಿದೆ ಐಟಿಐ ಕಾಲೇಜು ನೂತನ ಕಟ್ಟಡಕ್ಕೆ ಅನುದಾನ ಮಂಜೂರು ಜೂರಾಗಿದೆ ನಗರದ ಎರಡು ಕೆರೆಗಳಿಗೆ ಎಪ್ಪತ್ತು ಕೋಟಿ ಒಳಚರಂಡಿ ವ್ಯವಸ್ಥೆ ನಲವತ್ತು ಕೋಟಿ ರಸ್ತೆ ಅಭಿವೃದ್ದಿಗೆ ವಿಶೇಷ ಅನುದಾನ ಹತ್ತು ಕೋಟಿ ಜಿಲ್ಲಾ ಕೇಂದ್ರ ಆಸ್ಪತ್ರೆ ಮಾದರಿಯಲ್ಲಿ ಇಲ್ಲಿ ಆಸ್ಪತ್ರೆ ನಿರ್ಮಿಸಲು ಪಣ ತೊಟ್ಟಿದ್ದೇನೆ ಮುಂದಿನ ಪೀಳಿಗೆ ದೂರದೃಷ್ಟಿಯಿಂದ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಆಲೋಚಿಸಿದ್ದೇನೆ ಎಂದರು ಮುಖಂಡರಾದ ಸ್ಕೂಲ್ ಸುಬ್ಬಾರೆಡ್ಡಿ ರೆಡ್ಡಿ ಎಸ್ ಎಸ್ಎಂ ವೆಂಕಟರಮಣಪ್ಪ ಯುವ ಮುಖಂಡ ಗುಂಡ್ಲಹಳ್ಳಿ ಜಿಎನ್ ರೆಡ್ಡಿ ಕೋನಾಪುರ ವೆಂಕಟರೆಡ್ಡಿ ಶಿವ ಬಟ್ಲಹಳ್ಳಿ ಮದ್ದನ್ನಗಾರಿ ರೆಡ್ಡಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸತ್ಯ ಕಾರ್ತಿಕ್ ಬಿಎಂ ರಮೇಶ್ ರೆಡ್ಡಿ ರಾಗುಟ್ಟಹಳ್ಳಿ ವೆಂಕಟರೆಡ್ಡಿ ಪ್ರಮುಖರಾದ ಮುನಿ ಅಂಜನಪ್ಪ ಕೆ ವೇಣುಗೋಪಾಲ್ ಮಾಜಿ ಎಪಿಎಂಸಿ ಅಧ್ಯಕ್ಷರಾದ ಯರ್ರೆಗರಹಳ್ಳಿ ರವಿ ಚಂದ್ರಪ್ಪ ಉಲವಾಡಿ ಅಶ್ವಥ್ ನಾರಾಯಣ್ ಬಾಬು ಬೈರೆಡ್ಡಿ ಎಸ್ಎಂ ವೆಂಕಟರಮಣಪ್ಪ ಸತೀಶ್ ರೈತ ಸಂಘ ರಘುನಾಥ ರೆಡ್ಡಿ ಕೋಟಿಗಲ್ ರೆಡ್ಡಪ್ಪ ಮಾಧಮಂಗಲ ಚಂದ್ರಪ್ಪ ವೀಣಾ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು ಆಲೋಚನೆ ಮಾಡಿ ಒಂದು ಗ್ಯಾರಂಟಿ ಕಾರ್ಡ್ಗಳನ್ನು ನಿಮಗೆ ಕೊಟ್ಟರು ಆ ಗ್ಯಾರಂಟಿ ಕಾರ್ಡ್ಗಳನ್ನ ಚುನಾವಣೆ ನಂತರ ನಿಮಗೆ ಪ್ರತಿಯೊಂದು ಕುಟುಂಬಕ್ಕೆ ಕನಿಷ್ಠ ಐದು ಸಾವಿರ ರೂಪಾಯಿ ನಿಮ್ಮ ಕುಟುಂಬಕ್ಕೆ ನೀವೇ ಜಾಸ್ತಿ ಅರವತ್ತು ವರ್ಷ ಕಾಂಗ್ರೆಸ್ ಆಳ್ವಿಕೆಯಲ್ಲಿ ಏನೂ ಆಗಿಲ್ಲ ಅಂತ ನನಗೆ ಒಂದೊಂದು ಭಯ ಆಗ್ತದೆ ನಿದ್ದೆಯಲ್ಲಿ ಬಿಟ್ಟು ಕೂತ್ಕೊಳ್ತೇನೆ ಏನಪ್ಪಾ ನರೇಂದ್ರ ಮೋದಿ ಅವರು ಬರೋಕ್ ಮುಂಚೆ ನಾವೇನು ಬಟ್ಟೆಗಿಟ್ಟು ಆಗ್ತಾ ಇದ್ವ ಇಲ್ಲವನ್ನೋ ಅಂತ ಗಾಬರಿ ಆಗ್ಬಿಡ್ತು ಒಂದ್ ಎರಡು ಮೂರು ಸತಿ ನನಗೆ ಯಾಕಂದ್ರೆ ಮಾತಾಡೋದು ಸ್ವಲ್ಪ ತೂಕವಾಗಿ ಮಾತಾಡಬೇಕು ಅವರು ಮುಖ್ಯಮಂತ್ರಿಗಳಾಗಿ ಜಿ ಎಸ್ ಟಿಯನ್ನ ವಿರೋಧ ಮಾಡಿದ್ರು ಆಧಾರ್ ಅನ್ನ ವಿರೋಧ ಮಾಡಿದ್ರು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಎಫ್ ಡಿ ಎ ವಿರೋಧ ಮಾಡಿದ್ರು ಹಲವಾರು ವಿಷಯಗಳನ್ನ ಎಲ್ಲ ವಿರೋಧ ಮಾಡಿದ್ರು ಈಗ ಅವೆಲ್ಲವನ್ನ ಅಪ್ಪಿಕೊಂಡಿದ್ದಾರೆ ಜಿ ಎಸ್ ಟಿ ಕಾಂಗ್ರೆಸ್ ಮಾಡಿದಾಗ ವಿರೋಧ ಮಾಡಿದ್ರು ಆದ್ರೆ ಇವರು ತಂದು ಅದನ್ನ ಅವೈಜ್ಞಾನಿಕವಾಗಿ ಬಡವರ ಹೊಟ್ಟೆ ಮೇಲೆ ಹೊಡಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಜಿ ಎಸ್ ಟಿಯಿಂದ ಈ ರೀತಿ ಒಂದು ಭದ್ರವಾದ ಬುನಾದಿಯನ್ನ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಹಾಕೊಟ್ಟಿರ್ತಕ್ಕಂಥದ್ದು ಚರಿತ್ರ ಇದೆ ಇವತ್ತು ನಮ್ಮ ಮುಂದೆ ಯಾವ ರೀತಿ ಹಂತ ಹಂತವಾಗಿ ದೇಶವನ್ನ ಕಟ್ಟತಕ್ಕಂತ ಕೆಲಸವನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿದೆ ಅಂತಕ್ಕಂಥದ್ದು ಇವತ್ತು ದೊಡ್ಡ ದೊಡ್ಡ ಇಲ್ಲಿ ಕಟ್ಟಡಗಳನ್ನ ನಾವು ನೋಡ್ತೇವೆ ಯಾವುದು ಕಟ್ಟಡ ಒಂದು ಭದ್ರವಾದ ಬುನಾದಿ ಇಲ್ದೇರ ಯಾವುದು ಕಟ್ಟಡ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ನಮ್ಮ ದೇಶಕ್ಕೆ ಭದ್ರವಾದ ಬುನಾದಿ ಹಾಕಿರೋ ಕಾರಣದಿಂದ ಇವತ್ತು ನಾವು ಅದ್ ಮಾಡಿದ್ವಿ ಇದು ಮಾಡಿದ್ವಿ ಅಂತ ನೀವು ಹೇಳಲಿಕ್ಕೆ ಸಾಧ್ಯ ಆಗ್ತಿದೆ ವಿನಾ ಬುನಾದಿ ಇಲ್ದಿರ ನೀವು ಯಾವುದು ಕಟ್ಟಡ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಇದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ ಭಾರತೀಯ ಜನತಾ ಪಕ್ಷದ ಸ್ನೇಹಿತರು ಬಂಧುಗಳೇ ನಾನು ಹೇಳುವಂಥದ್ದು ಇಷ್ಟೇ ಈ ದೇಶ ಸ್ವಾತಂತ್ರ್ಯ ಸಿಕ್ಕಿರ್ತಕ್ಕಂಥದ್ದು ಜಾತ್ಯತೀತ ನೆಲೆಯಡಿಯಲ್ಲಿ ಮಹಾತ್ಮ ಗಾಂಧಿ ಅವರು ಏನು ಅಖಂಡ ಭಾರತ ವಿಭಜನೆ ಆಯ್ತು ಪಾಕಿಸ್ತಾನ ಆಯ್ತು ಬಾಂಗ್ಲಾದೇಶ ಆಯ್ತು ಇವೆಲ್ಲ ಆಗ ಸಂದರ್ಭದಲ್ಲಿ ಬಾಂಗ್ಲಾದೇಶ ನಂತರದಲ್ಲಿ ಆಯ್ತು ಆದ್ರೆ ಪಾಕಿಸ್ತಾನ ಎಲ್ಲ ಆದಂತ ಸಂದರ್ಭದಲ್ಲಿ ಎಷ್ಟು ನೋವು ತಿಂದ್ರು ಅಂತಕ್ಕಂಥದ್ದು ತಮಗೆ ಗೊತ್ತಿದೆ ಅವತ್ತೇ ತೀರ್ಮಾನ ಮಾಡಿದ್ರು ಇದು ಹಿಂದೂಗಳು ಮುಸಲ್ಮಾನರು ಬೌದ್ಧರು ಜೈನರು ಸಿಖ್ರು ಇವರೆಲ್ಲರೂ ಸೇರಿ ಈ ದೇಶ ಇರಬೇಕು ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿ ಜಾತ್ಯತೀತ ನೆಲಗಟ್ಟಿನ ಮೇಲೆ ಇವರೆಲ್ಲರೂ ಸ್ವಾತಂತ್ರ್ಯಕ್ಕಾಗಿ ನಮ್ಮ ಜೊತೆ ಹೋರಾಟ ಮಾಡಿದ್ದಾರೆ ಅಹಿಂಸಾ ಮಾರ್ಗದಲ್ಲಿ ಇವರೆಲ್ಲ ಪಾಲ್ಗೊಂಡಿದ್ದಾರೆ ಅಂತಕ್ಕಂಥದನ್ನ ಇಟ್ಕೊಂಡು ಇದು ಜಾತ್ಯತೀತ ರಾಷ್ಟ್ರ ಅಂತಕ್ಕಂಥದ್ದು ಆದ್ರೆ ಈಗ ಯಾವುದೇ ರೀತಿ ಸ್ವಾತಂತ್ರ್ಯದ ಹೋರಾಟ ಸಂಗ್ರಾಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳದೇ ಇರ್ತಕ್ಕಂಥವ್ರು ಇವತ್ತು ಈ ದೇಶವನ್ನ ಜಾತಿಯ ಹೆಸರಲ್ಲಿ ವಿಭಜನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಜನರಲ್ಲಿ ಇಲ್ಲೇ ಇಲ್ಲದೆ ಇರತಕ್ಕ ಕೆಲಸವನ್ನ ಮಾಡ್ತಾ ಇದೆ ಮಂತ್ರಿಗಳ ಹೆಸರಲ್ಲಿ ಇವತ್ತು ಜನರಲ್ಲಿ ಭೇದ ಭಾವಗಳನ್ನ ಸೃಷ್ಟಿ ಮಾಡುವಂತ ಕೆಲಸ ಮಾಡ್ತಾ ಇದೆ ಇಲ್ಲಿ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಇಲ್ಲಿ ಬಹಳಷ್ಟು ಜನ ಮಹಿಳೆಯರು ಇದ್ದೀರಾ ಅಮ್ಮ ಅಕ್ಕ ಇವರು ಅಂದ್ರೂ ಬಸ್ನ ಬಾರಾಡ್ತಾ ಉಂಟಾ ಎರಡಾದಕ್ಕೆ ಒಂದು ಕೋಟ್ಲು ಉದ್ಯೋಗ ಸೃಷ್ಟಿ ಸೇಸ್ತಾ ಅಂತ ಪದೇ ಗಳಿಸಿ ಇರುವ ಉದ್ಯೋಗ ಸೃಷ್ಟಿ ಕಾವಲ್ಸ వాళ్ళే లెక్క ఇలా ఇరవై లక్షలు కూడా ఉద్యోగాలు ఇచ్చే కాలే వాళ్ళ చేతిలో రైతుల ఆదాయము దుప్పట్లు అంటే రెండు పట్లు ఎక్కువ చేస్తాము అని చెప్పే రైతుల ఆదాయంలో మీకు అందరికీ తెలిసాడు అంతా దొండిగా ఎరువు నంగాళ్ళు ఉండాడు బట్లపోయి సర్కల్లో సబ్సిడీ ఇస్తా ఉండ్రే ఏమేంటి సబ్సిడీ ఎంత నిలిపేసిరే ఇప్పుడు మీకు తెలుసు ఒక ఎకరా టమాటా పండు కొండలో ఎన్ని ఎరువులు లేళ్ళా ఏమేమి చేయాలి ఏం రమేష్ రెడ్డి నరసప్ప టమాటా వేసిందావా లేదా ప్రకాష్ యాక్టర్ ఒక స్టేట్మెంట్ ఇచ్చిండ్రి దావ తప్పైనా అదే జనాలు కాసే నీవు నేను దారి తప్పిద మగ అని చెప్పి చెప్ప్రి దారి తప్పిద మగ అని రాజ్ కుమార్ సినిమా ఉండే రాజ్ కుమార్ సినిమా ఉండే దారి తప్పిద మగ ఈ పది కుమార్ స్వామికి దారి తప్పిద మగ అని చెప్పి ప్రకాష్ రాజ్ అంటే ఎంత భయపడిపోయినాడు కుమారస్వామి ఇంత పెద్ద ఎత్తున ఇంత కరువు కాలంలో కాంగ్రెస్ పార్టీ సాయం చేసింది కదా జనాలకి వీళ్ళందరూ మనం చెప్పే అబద్ధాలు నమ్ముతారా ఈ రకంగా ఏమైనా చెప్పేస్తా అట్లనే నమ్ముతారేమో అని చెప్పి ఒక ప్రయోగం చేసి అందరూ తుముక్ తుముక్ మనం ఉంచుతా ఉండారు ఇదే ఈ రాజ్యంలో ఉండే అంతా టీవీ చూడండి మున్సి ఉంచి పెట్టేసి రే తిరిగా వాళ్ళ పిలిచి శంపులకు రెండు వేసి పోరాపోరే పత్తున్న పోయి క్షమాపణగా పాంచ పంపించారు మురుసాడు పోయి అయ్యా నన్ను అంగేళ్ళని చెప్పి వాపస్ తో కొడు తిరిగి మాత్రం అని చెప్తారు ఒకసారి నోరు జారినక అవకాశం ఉందా అద్దం పొగలుపోయిన జోడీ అవుతుందా వాళ్ళు మనసులో ఉండాలి కక్కేసి కదా దయపెట్టి ఆడవాళ్ళు మీరు అందరూ యోచన చేయాల ఐదు గ్యారంటీలు ఏం అమలు చేసినామో ఇది వాళ్ళు సైక్ అవుతా ఉండదు నూట ముప్పై ఆరు ఎమ్మెల్యేలు ఉండారు ఇబ్బద్ ఇన్నూట ఇరవై నాలుగు స్థానాలకి ఇంత పెద్ద మెజారిటీ ఉండే సర్కారాన్ని లోక్సభ ఎన్నికల అయిన తర్వాత దింపేస్తాము అని చెప్తా ఉన్నారు బిజెపి వాళ్ళు చెప్తారు కుమారస్వామి వాళ్ళు చెప్తారు ఎట్లా దింపేకైతుంది ఏం గ్రామ పంచాయతీ ఎలక్షనా ఒక సీటు రెండు సీట్లు తేడా ఉంటాయి పీకేసీకి ఈ పది ఎన్ని సీట్లు మనం ఎక్కువ ఉన్నాం ఇరవై ఐదు కన్నా ఎక్కువ జానా ఉంటాం ఎమ్మెల్యేలు ఏమి సింపుల్ మెజారిటీకి నూట పదమూడుకి పైన వేస్తే మీకు తెలుస్తుంది ఇంత పెద్ద మెజారిటీ ఉంటే దింపేస్తామనే దానికి కారణం వింతే కాంగ్రెస్ పార్టీ ఐదేళ్ళు అయి ఈ రాజ్యంలో ఉంటే ఏమేమి ప్రణాళికలో చెప్పిండారో అవన్నీ అమలు చేసేస్తారు ఇప్పుడప్పుడే ఐదు గ్యారెంటీలు అమలు చేసింటారు జనాలు వాళ్ళు వైపు ఉంటారు దీన్ని ఏమన్నా పీకేస్తేనే మాకు పొద్దున్నే రాజకీయం భవిష్యత్తు ఇబ్బద్ మా అన్న ఎమ్మెల్యే అయినాడో మా అన్న కొడుకులో ఒకవైపు ఎమ్మెల్సీ అయినాడో ఒక యొక్క ఎంపీ అయినాడో మా మా బావుని పద్దు ఎంపీ జన్మే ఉంటే నేను మరో జన్మం ఉంటే ముస్లిమాన్ కుటుంబంలో పుట్టల్లా నేను అని చెప్పిండ్రు దేవేగోడ ఈ పద్దు సాహబులతో అంతా మీరు రావద్దంటే పోండా పోండా మీరు ఎవరు మా కోటేషన్లే అని చెప్తా ఉన్నారు మీరు మీ పార్టీ పేరు జేడిఎస్ అని పెట్టుకున్న దాని బదులు జేడీ కే అని పెట్టుకోండి అంటే కే అంటే కుటుంబము జనతాదళ కుటుంబము వేరే ఎవరికి అవకాశం లేదు మీరు మండేలో పై నిలబడుతుంది వాళ్ళు ఎవరో ఎక్కడో భాషం చేస్తారంట కేవీ గౌతమ్ కోలార జిల్లా వాళ్ళు అని ఇక్కడ రెండు రెండు సార్లు ఎమ్మెల్యే అంటే వాళ్ళు దేవురు ఇంకా మా మామూరులో ఎమ్మెల్యే అంటారు వాళ్ళ దేవురు కోలార్లో ఎవరో ఎమ్మెల్యే అంటారు వాళ్ళు దేవురు మీరు ఎట్లా పాత్ర చనిపట్న చపట్నంలో మీ ఊరా చన్పట్నము రామ్ నగరం మీ ఊరా మీరు మాత్రం ఎక్కడంటే బాగా నిలబడొచ్చినా వేరే ఊరికి అది అవకాశం లేదా మీరు ఎట్ల పోయి మండేలా నిలబెడుతుంది అదే మీ నాయకులు ఎవరు లేరా మాటలు మాట్లాడేటప్పుడు కొంచెము యోచన చేసి మాట్లాడాలా కాబట్టి నేను మీకు అందరికీ చెప్పేది ఇరవై ఆరో తారీఖు